Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 26-11-2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ತ್ರಿಮೂರ್ತಿಯಾದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಅನ್ನುವ ಮೂರೂ ಕರ್ತವ್ಯ ನಿಮಗೆ ಸದಾ ನೆನಪಿನಲ್ಲಿ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ದೇಹಾಭಿಮಾನ ಅನ್ನುವ ಕಠಿಣ ಕಾಯಿಲೆ ಬಂದಾಗ ನಿಮಗೆ ಯಾವ ಯಾವ ಮಾತಿನ ನಷ್ಟ ಆಗುತ್ತದೆ? ಉತ್ತರ, ಫಸ್ಟ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶ ಆದಂತವರ ಆಂತರ್ಯದಲ್ಲಿ ಈರ್ಷೆ ಇರುತ್ತದೆ. ಈರ್ಷೆಯ ಕಾರಣ ಅವರು ಪರಸ್ಪರ ಉಪ್ಪು ನೀರಿನ ಸಮಾನ ಆಗಿರುತ್ತಾರೆ. ಪ್ರೀತಿಯಿಂದ ಅವರು ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಆಂತರ್ಯದಲ್ಲೇ ಒಬ್ಬರನ್ನು ನೋಡಿ ಇನ್ನೊಬ್ಬರು ಹೊಟ್ಟೆ ಕಿಚ್ಚನ್ನು ಪಡುತ್ತಿರುತ್ತಾರೆ. ಸೆಕೆಂಡ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶ ಆದಂತಹ ಮಕ್ಕಳು ಪರಮಾತ್ಮ ತಂದೆಯ ಮಾತನ್ನು ನಿರ್ಲಕ್ಷ್ಯ ಮಾಡುತ್ತಾರೆ, ಅಂದರೆ don't care ಮಾಡುತ್ತಾರೆ. ಮಾಯೆ ಅವರಿಗೆ ಮೋಸವನ್ನು ಮಾಡುತ್ತದೆ, ಪೆಟ್ಟನ್ನು ಕೊಡುತ್ತದೆ. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಅವರು ಪುರುಷಾರ್ಥದ ಮಾರ್ಗದಿಂದಲೇ ಮಾಯ ಆಗಿ ಬಿಡುತ್ತಾರೆ. ಅವರು ಪುರುಷಾರ್ಥದ ಮಾರ್ಗದಿಂದ ಮಾಯ ಆಗುವ ಕಾರಣ ಶಿಕ್ಷಣವನ್ನು ಕಲಿಯುವುದನ್ನು ಅವರು ನಿಲ್ಲಿಸಿ ಬಿಡುತ್ತಾರೆ. ಮೂರನೇ ಪಾಯಿಂಟ್, ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಅವರ ಮನಸ್ಸು ಸ್ವಚ್ಛವಾಗಿರುವುದಿಲ್ಲ. ಮನಸ್ಸಿನಲ್ಲಿ ಶುದ್ಧತೆ ಇಲ್ಲದೇ ಇರುವ ಕಾರಣ ಅವರು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ನಾಲ್ಕನೇ ಪಾಯಿಂಟ್, ಅವರು ಮೂಡ್ ಆಫ್ ಅನ್ನು ಮಾಡಿಕೊಳ್ಳುತ್ತಾರೆ, ಅಂದರೆ ಬೇಸರಕ್ಕೊಳಗಾಗುತ್ತಾರೆ. ಅವರು ಬೇಸರಕ್ಕೊಳಗಾಗುವ ಕಾರಣ ಅವರ ಚೆಹರೆಯೇ ಬದಲಾಗಿ ಬಿಡುತ್ತದೆ. Omshanti. ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದೀರೋ ಅಥವಾ ಬೇರೆ ಯಾವುದಾದರೂ ಮಾತು ನಿಮಗೆ ನೆನಪಿಗೆ ಬರುತ್ತಿದೆಯೋ? ಮಕ್ಕಳಿಗೆ ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಅನ್ನುವ ಮೂರೂ ಮಾತು ನೆನಪಿನಲ್ಲಿ ಇರಬೇಕು. ಏಕೆಂದರೆ ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಮೂರು ಒಟ್ಟಿಗೆ ನಡೆಯುತ್ತದೆ. ಹೇಗೆ ಕೆಲವರು ವಕೀಲರಾಗುವ ಶಿಕ್ಷಣವನ್ನು ಕಲಿಯುತ್ತಾರೆ, ಅವರಿಗೆ ಸದಾ ನೆನಪಿನಲ್ಲಿ ಇರುತ್ತದೆ, ಈ ಶಿಕ್ಷಣವನ್ನು ಕಲಿತು ನಾನು ವಕೀಲ ಆಗುತ್ತೇನೆ, ವಕೀಲ ಆಗಿ ಕೋರ್ಟ್ನಲ್ಲಿ ವಾದವನ್ನು ಮಾಡುತ್ತೇನೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ವಕೀಲರೇ ಅವರಿಗೆ ಪಾಲನೆಯನ್ನು ನೀಡುತ್ತಾರೆ. ಅವರು ಯಾವ ಶಿಕ್ಷಣವನ್ನು ಕಲಿಯುತ್ತಾರೋ ಅದೇ ಶಿಕ್ಷಣದ ಗುರಿ ಅವರ ಸಮ್ಮುಖದಲ್ಲಿ ಇರುತ್ತದೆ. ನಿಮಗೆ ಗೊತ್ತಿದೆ, ನಾವೀಗ ಸ್ಥಾಪನೆಯ ಕಾರ್ಯವನ್ನು ಮಾಡುತ್ತಿದ್ದೇವೆ. ಪವಿತ್ರ ಹೊಸ ಜಗತ್ತನ್ನು ನಾವೀಗ ಸ್ಥಾಪನೆ ಮಾಡುತ್ತಿದ್ದೇವೆ. ಪವಿತ್ರ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಇಲ್ಲಿ ಬಹಳಷ್ಟು ಯೋಗದ ಅವಶ್ಯಕತೆ ಇದೆ. ಯೋಗದ ಮೂಲಕ ಪತಿತ ಆಗಿರುವಂತಹ ನಮ್ಮ ಆತ್ಮ ಪಾವನ ಆಗುತ್ತದೆ. ಈಗ ನಮ್ಮ ಆತ್ಮ ಏನು ಪತಿತ ಆಗಿದೆಯೋ ಯೋಗದ ಮೂಲಕ ಆ ಆತ್ಮ ಪಾವನ ಆಗುತ್ತದೆ. ಅಂದ ಮೇಲೆ ನಾವೀಗ ಪವಿತ್ರರಾಗಿ ಪುನಃ ಪವಿತ್ರ ಜಗತ್ತಿಗೆ ಹೋಗಿ ರಾಜ್ಯವನ್ನು ಆಳುತ್ತೇವೆ ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಎಲ್ಲಾ ಪರೀಕ್ಷೆಗಳಿಗಿಂತ ಬಹಳ ದೊಡ್ಡ ಪರೀಕ್ಷೆ ನಿಮ್ಮ ಈ ಪರೀಕ್ಷೆಯಾಗಿದೆ. ಎಲ್ಲಾ ಶಿಕ್ಷಣಕ್ಕಿಂತ ಸರ್ವಶ್ರೇಷ್ಠ ಶಿಕ್ಷಣ ನಿಮ್ಮ ಈ ಶಿಕ್ಷಣ ಆಗಿದೆ. ಲೌಕಿಕ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶಿಕ್ಷಣ ಇದೆ. ಆ ಶಿಕ್ಷಣವನ್ನು ಮನುಷ್ಯರು ಮನುಷ್ಯರಿಗೆ ಕಲಿಸುತ್ತಾರೆ.
ಮತ್ತು ಆ ಲೌಕಿಕ ಶಿಕ್ಷಣ ಇದೇ ಜಗತ್ತಿಗೋಸ್ಕರ ಆಗಿದೆ. ಇಲ್ಲೇ ಶಿಕ್ಷಣವನ್ನು ಕಲಿತು ನಂತರ ಪುನಃ ಇಲ್ಲೇ ಆ ಶಿಕ್ಷಣದ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಬೇಹದ್ದಿನ ಶಿಕ್ಷಣದ ಫಲ ನಮಗೆ ಹೊಸ ಜಗತ್ತಿನಲ್ಲಿ ಪ್ರಾಪ್ತಿಯಾಗುತ್ತದೆ. ಆ ಹೊಸ ಜಗತ್ತು ನಮ್ಮಿಂದ ದೂರ ಇಲ್ಲ. ನಾವೀಗ ಸಂಗಮ ಯುಗದಲ್ಲಿ ಇದ್ದೇವೆ. ಹೊಸ ಜಗತ್ತಿನಲ್ಲೇ ನಾವು ರಾಜ್ಯವನ್ನು ಆಳಬೇಕು. ನೀವೀಗ ಇಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ಬುದ್ಧಿಯ ಮೂಲಕ ಈ ಎಲ್ಲಾ ಮಾತನ್ನು ನೀವು ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮ ಪವಿತ್ರ ಆಗುತ್ತದೆ. ನಾವೀಗ ಪವಿತ್ರರಾದರೆ ಪುನಃ ಈ ಅಪವಿತ್ರ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ ಅನ್ನುವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಎಲ್ಲರೂ ಪವಿತ್ರರಾಗುವುದಿಲ್ಲ. ಬಹಳ ಕಡಿಮೆ ಮಕ್ಕಳಲ್ಲಿ ಪವಿತ್ರರಾಗುವಂತಹ ಶಕ್ತಿ ಇದೆ. ನಿಮ್ಮಲ್ಲೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸೂರ್ಯವಂಶಿಗಳು ಮತ್ತು ಚಂದ್ರವಂಶಿಗಳು ಆಗುತ್ತೀರಾ. ನಿಮ್ಮಲ್ಲೂ ಕೂಡ ಮಕ್ಕಳಲ್ಲಿ ನಂಬರ್ ವಾರ್ ಶಕ್ತಿ ಇದೆ. ಮಕ್ಕಳು ತಮ್ಮ ನಂಬರ್ ವಾರ್ ಶಕ್ತಿಗನುಸಾರವಾಗಿ ಸೂರ್ಯವಂಶಿಗಳು ಅಥವಾ ಚಂದ್ರವಂಶಿಗಳು ಆಗುತ್ತಾರೆ. ಪ್ರತಿಯೊಂದು ಮಾತಿನಲ್ಲೂ ಶಕ್ತಿ ಬೇಕು. ಇದು ಈಶ್ವರೀಯ ಶಕ್ತಿಯಾಗಿದೆ. ಇದಕ್ಕೆ ಯೋಗ ಬಲದ ಶಕ್ತಿ ಎಂದು ಕರೆಯಲಾಗುತ್ತದೆ. ಇನ್ನು ಲೌಕಿಕ ಜಗತ್ತಿನಲ್ಲಿ ಇರುವಂತದ್ದು ಶಾರೀರಿಕ ಶಕ್ತಿಯಾಗಿದೆ. ಇದು ಆತ್ಮಿಕ ಶಕ್ತಿಯಾಗಿದೆ. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಮಕ್ಕಳಿಗೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ತಂದೆ ಒಬ್ಬರೇ ಆಗಿದ್ದಾರೆ, ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ನಿಮ್ಮ ಆತ್ಮ ಪವಿತ್ರ ಆಗುತ್ತದೆ. ಇದೆಲ್ಲ ಧಾರಣೆ ಮಾಡಿಕೊಳ್ಳುವಂತಹ ಬಹಳ ಒಳ್ಳೆಯ ಜ್ಞಾನದ ಮಾತಾಗಿದೆ. ನಾವು 84 ಜನ್ಮವನ್ನು ಪಡೆದುಕೊಂಡಿದ್ದೇವೆ ಅನ್ನುವ ನಿಶ್ಚಯ ಯಾರಿಗೆ ಇಲ್ಲವೋ ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಕುಳಿತುಕೊಳ್ಳುವುದಿಲ್ಲ. ಯಾರು ಸತೋ ಪ್ರಧಾನ ಜಗತ್ತಿನಲ್ಲಿ ಇದ್ದರೋ ಅವರೇ ಈಗ ತಮೋ ಪ್ರಧಾನರಾಗಿದ್ದಾರೆ ಮತ್ತು ತಮೋ ಪ್ರಧಾನ ಜಗತ್ತಿಗೆ ಬಂದಿದ್ದಾರೆ. ಅಂತವರೇ ಇಲ್ಲಿಗೆ ಬಂದು ಬೇಗ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತಾರೆ. ಒಂದು ವೇಳೆ ನಿಮಗೆ ಯಾವ ಜ್ಞಾನದ ಮಾತು ಅರ್ಥ ಆಗದೇ ಇದ್ದರೆ ನೀವು ಪರಮಾತ್ಮ ತಂದೆಯನ್ನು ಕೇಳಬೇಕು. ನೀವು ಸಂಪೂರ್ಣವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ಮಾತ್ರ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ. ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಇದು ಸರಿಯಾದ ಮಾತಾಗಿದೆ. ಆತ್ಮರಾದ ನೀವೇ ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ಯಾರೆಲ್ಲ ಸತೋ ಪ್ರಧಾನ ಆತ್ಮರಾಗಿದ್ದರೋ ಅವರೇ ಈಗ ಪುನಃ ತಮೋ ಪ್ರಧಾನ ಆತ್ಮರಾಗಿದ್ದಾರೆ. ಯಾರಿಗೆ ಈ ಜ್ಞಾನದ ಬಗ್ಗೆ ಸಂಶಯ ಇರುತ್ತದೆಯೋ ಅವರು ನಾನು 84 ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಎಂದು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಅಥವಾ ಸಂಶಯ ಬುದ್ಧಿ ಉಳ್ಳಂತವರು ಕಲ್ಪದ ಮೊದಲೂ ಕೂಡ ತಂದೆಯ ಮೂಲಕ ನನಗೆ ಆಸ್ತಿ ಸಿಕ್ಕಿತ್ತು ಅನ್ನುವ ಮಾತನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅಂತವರು ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡುವುದಿಲ್ಲ. ಅಂತವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ ಇವರ ಅದೃಷ್ಟದಲ್ಲೇ ಶ್ರೇಷ್ಠ ಭಾಗ್ಯ ಇಲ್ಲ ಎಂದು. ಕಲ್ಪದ ಮೊದಲು ಕೂಡ ಇವರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಆದ್ದರಿಂದ ಈಗಲೂ ಕೂಡ ಇವರಿಗೆ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಆಗುತ್ತಿಲ್ಲ.
ಈ ಶಿಕ್ಷಣ ಇರುವುದೇ ಭವಿಷ್ಯಕ್ಕೋಸ್ಕರ. ಯಾರು ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರನ್ನು ನೋಡಿ ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಕಲ್ಪ ಕಲ್ಪದಲ್ಲೂ ಇವರು ಶಿಕ್ಷಣವನ್ನು ಕಲಿತಿಲ್ಲ ಅಥವಾ ಸ್ವಲ್ಪ ಮಾರ್ಕ್ಸ್ ಅನ್ನು ಪಡೆದುಕೊಂಡು ಇವರು ಹಿಂದಿನ ಕಲ್ಪದಲ್ಲಿ ಪಾಸಾಗಿದ್ದರು ಎಂದು. ಶಾಲೆಯಲ್ಲೂ ಕೂಡ ಅನೇಕರು ಫೇಲ್ ಆಗುತ್ತಾರೆ. ಶಾಲೆಯಲ್ಲಿ ನಂಬರ್ ವಾರಾಗಿ ಪಾಸ್ ಆಗುತ್ತಾರೆ. ಇದು ಕೂಡ ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲೂ ಕೂಡ ಮಕ್ಕಳು ನಂಬರ್ ವಾರಾಗಿ ಪಾಸ್ ಆಗುತ್ತಾರೆ. ಯಾರು ಬುದ್ಧಿವಂತರಾಗಿದ್ದಾರೋ ಅವರು ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳಾದ ನಿಮ್ಮ ಸೇವಕ ಆಗಿದ್ದೇನೆ. ಪರಮಾತ್ಮ ತಂದೆ ಮಕ್ಕಳ ಸೇವಕಾಗಿ ಈ ಸೃಷ್ಟಿಗೆ ಬಂದಿದ್ದಾರೆ. ಮಕ್ಕಳಾದ ನೀವು ಕೂಡ ಹೇಳುತ್ತೀರಾ, ಬಾಬಾ ನಾವು ಕೂಡ ಸೇವಕರಾಗಿದ್ದೇವೆ ಎಂದು. ಸೇವಕರಾದ ನಾವು ಪ್ರತಿಯೊಬ್ಬ ಸೋದರ ಮತ್ತು ಸೋದರಿಯ ಕಲ್ಯಾಣವನ್ನು ಮಾಡಬೇಕು. ಪರಮಾತ್ಮ ತಂದೆ ನಮ್ಮ ಕಲ್ಯಾಣವನ್ನು ಮಾಡುತ್ತಾರೆ ಅಂದ ಮೇಲೆ ನಾವೀಗ ಪುನಃ ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಎಲ್ಲರಿಗೂ ಈ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ನೀವು ಎಷ್ಟು ಜಾಸ್ತಿ ಜನರಿಗೆ ಸಂದೇಶವನ್ನು ತಲುಪಿಸುತ್ತೀರೋ ನೀವು ಅಷ್ಟು ದೊಡ್ಡ ಸಂದೇಶಿಗಳು ಎಂದು ಹೇಳಿಸಿಕೊಳ್ಳುತ್ತೀರಾ. ಅಂತವರಿಗೆ ಮಹಾರಥಿಗಳು ಅಥವಾ ಕುದುರೆ ಸವಾರರು ಎಂದು ಕರೆಯಲಾಗುತ್ತದೆ. ಕಾಲಾಳುಗಳು ಪುನಃ ಪ್ರಜೆಗಳಾಗಿ ಬಿಡುತ್ತಾರೆ. ಅದರಲ್ಲೂ ಕೂಡ ಯಾರು ಯಾರು ಶ್ರೀಮಂತರಾಗುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಈ ಸಂಪೂರ್ಣ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಮಕ್ಕಳಾದ ನೀವು ಸೇವೆಗೋಸ್ಕರ ನಿಮಿತ್ತ ಆಗಿದ್ದೀರಾ. ಸೇವೆಗೋಸ್ಕರ ನೀವು ನಿಮ್ಮ ಜೀವನವನ್ನು ನೀಡಿದ್ದೀರಾ. ಅಂದ ಮೇಲೆ ನೀವು ಅಂತಹ ಶ್ರೇಷ್ಠ ಪದವಿಯನ್ನು ಸೇವೆಯ ಮೂಲಕ ಪಡೆದುಕೊಳ್ಳುತ್ತೀರಾ. ಯಾರು ಸೇವೆಗೋಸ್ಕರ ಜೀವನವನ್ನು ನೀಡಿದ್ದಾರೋ ಅವರು ಯಾರನ್ನೂ ಕೇರ್ ಮಾಡುವುದಿಲ್ಲ, ಅಂದರೆ ಯಾರ ಕಡೆಯೂ ಗಮನವನ್ನು ಕೊಡುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯರಿಗೂ ತಮ್ಮದೇ ಆದ ಕೈ ಮತ್ತು ಕಾಲು ಇದೆ ತಾನೆ. ಯಾವ ಮನುಷ್ಯರನ್ನು ಯಾರು ಕಟ್ಟಿಹಾಕಲು ಸಾಧ್ಯ ಇಲ್ಲ, ಅಂದರೆ ಯಾರನ್ನೂ ಕೂಡ ಯಾರು ಬಂಧಿಸಲು ಸಾಧ್ಯ ಇಲ್ಲ. ನೀವೀಗ ಸ್ವಯಂವನ್ನು ಸ್ವತಂತ್ರವಾಗಿ ಇಟ್ಟುಕೊಳ್ಳಬಹುದು, ಅಂದರೆ ನೀವು ಸ್ವತಂತ್ರರಾಗಿ ಇರಬಹುದು. ಅಂದ ಮೇಲೆ ನಾವು ಏಕೆ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕು? ನಾವು ಏಕೆ ಪರಮಾತ್ಮ ತಂದೆಯ ಮೂಲಕ ಅಮೃತವನ್ನು ಪಡೆದುಕೊಂಡು ನಂತರ ಅಮೃತವನ್ನು ಅನ್ಯರಿಗೆ ದಾನವಾಗಿ ನೀಡಬಾರದು? ನಾವು ಭಯಪಡುವಂತಹ, ತಲೆಯನ್ನು ಆಡಿಸುವಂತಹ ಕುರಿಗಳಂತೂ ಅಲ್ಲ. ಯಾರಾದರೂ ನಮ್ಮನ್ನು ಬಂಧಿಸಲು ನಾವು ಕುರಿಯಂತೂ ಅಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳು ಹೇಗೆ ಸ್ವಯಂವನ್ನು ಬಂಧನದಿಂದ ಮುಕ್ತ ಮಾಡಿಕೊಂಡರು ನೋಡಿ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳು ಸ್ವಯಂವನ್ನು ಬಂಧನದಿಂದ ಮುಕ್ತ ಮಾಡಿಕೊಳ್ಳುವಾಗ ಅವರ ಸಂಬಂಧಿಗಳು ಎಷ್ಟೊಂದು ಕೂಗಿದರು, ಅಯ್ಯೋ ಅಯ್ಯೋ ಎಂದು ಕೂಗುತ್ತಿದ್ದರು. ಆದರೆ ಆ ಮಕ್ಕಳು ಹೇಳುತ್ತಾರೆ, ನಾವು ಯಾರನ್ನೂ ಕೇರ್ ಮಾಡಲಿಲ್ಲ, ನಮಗೆ ಮಕ್ಕಳಿಗೆ ಯಾರ ಬಗ್ಗೆಯೂ ಗಮನ ಇರಲಿಲ್ಲ, ಯಾವ ಮಾತಿನ ಚಿಂತೆಯೂ ಇರಲಿಲ್ಲ. ನಾವೀಗ ಕೇವಲ ಸ್ವರ್ಗವನ್ನು ಸ್ಥಾಪನೆ ಮಾಡಬೇಕು ಅನ್ನುವ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ಇತ್ತು. ನಾವೀಗ ಸ್ವರ್ಗವನ್ನು ಸ್ಥಾಪನೆ ಮಾಡಬೇಕು ಅಥವಾ ಮನೆಯಲ್ಲಿ ಕುಳಿತು ಇದೇ ಕೆಲಸವನ್ನು ಮಾಡಬೇಕು ಎಂದು ಮಕ್ಕಳು ವಿಚಾರವನ್ನು ಮಾಡಿದರು.
ಮಕ್ಕಳಿಗೆ ಈಶ್ವರಿಯ ನಶೆ ಏರಿತ್ತು. ಈ ನಶೆಗೆ ಅಪಾರ ನಶೆ ಎಂದು ಕರೆಯಲಾಗುತ್ತದೆ. ನಾವೆಲ್ಲರೂ ಸದಾ ನಶೆಯಲ್ಲಿ ಇರುವಂತಹ ಪರಮಾತ್ಮನ ಪ್ರೇಮಿಗಳಾಗಿದ್ದೇವೆ. ನಿಮಗೆ ಗೊತ್ತಿದೆ, ಮಾಲೀಕ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಮಗೆ ಯಾವ ಪ್ರಾಪ್ತಿ ಸಿಗುತ್ತಿದೆ ಎಂದು. ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಪರಮಾತ್ಮ ತಂದೆಗೆ ಅನೇಕ ಹೆಸರಿದೆ. ಆದರೆ ಆ ಹೆಸರುಗಳಲ್ಲಿ ಪರಮಾತ್ಮ ತಂದೆಯ ಕೆಲವೊಂದು ಹೆಸರು ಬಹಳಷ್ಟು ಮಧುರ ಆಗಿದೆ. ಈಗ ನಾವು ಬಹಳಷ್ಟು ನಶೆಯಲ್ಲಿ ಇರುವಂತಹ ಪರಮಾತ್ಮ ತಂದೆಯ ಪ್ರೇಮಿಗಳಾಗಿದ್ದೇವೆ. ಪರಮಾತ್ಮ ತಂದೆಯ ಆದೇಶ ಬಹಳ ಸಹಜ ಆಗಿದೆ. ಪರಮಾತ್ಮ ತಂದೆ ಬಹಳ ಸಹಜ ರೂಪದಲ್ಲಿ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಬುದ್ಧಿಗೆ ಅರ್ಥ ಆಗುತ್ತದೆ. ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಾವು ಸತೋ ಪ್ರಧಾನ ಆಗುತ್ತೇವೆ. ಪುನಃ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಎಂದು. ಈಗ ಮಕ್ಕಳಿಗೆ ಇದೇ ಚಿಂತೆ ಇರಬೇಕು. ನಾವೀಗ ಸದಾ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ನೀವೆಲ್ಲರೂ ಸದಾ ತಂದೆಯ ಸಮ್ಮುಖದಲ್ಲೇ ಕುಳಿತಿದ್ದೀರಾ. ನಿಮ್ಮ ಸಮ್ಮುಖದಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಇಲ್ಲಿಂದ ನೀವು ಹೊರಗಡೆ ಹೋದ ತಕ್ಷಣ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೀರಾ. ಇಲ್ಲಿ ನಿಮಗೆ ಎಷ್ಟೊಂದು ನಶೆ ಇರುತ್ತದೆ. ಹೊರಗಡೆ ಜಗತ್ತಿನಲ್ಲಿ ಇದ್ದಾಗ ನಿಮಗೆ ಅಷ್ಟೊಂದು ನಶೆ ಇರುವುದಿಲ್ಲ. ಏಕೆಂದರೆ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ನೀವು ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ಮರೆಯಬಾರದು. ಆದರೆ ಅದೃಷ್ಟದಲ್ಲೇ ಇಲ್ಲ ಅಂದರೆ ಇಲ್ಲಿ ಕುಳಿತಿದ್ದರೂ ಕೂಡ ತಂದೆಯ ನೆನಪನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಮಕ್ಕಳಿಗೋಸ್ಕರ ಮ್ಯೂಸಿಯಂನಲ್ಲಿ ಮತ್ತು ಹಳ್ಳಿ ಹಳ್ಳಿಯಲ್ಲಿ ಸೇವೆಯನ್ನು ಮಾಡಲು ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಬೇಗ ಬೇಗ ಸೇವೆಯನ್ನು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದರೆ ನಾಟಕದ ಅನುಸಾರ ಬೇಗ ಸೇವೆ ನಡೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮಿಷನ್ ಹೇಗಿರಬೇಕು ಅಂದರೆ ಕೈಯನ್ನು ಹಾಕಿದ ತಕ್ಷಣ ವಸ್ತು ತಯಾರಾಗಿ ಬಿಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಮಾತನ್ನೂ ಕೂಡ ತಿಳಿಸುತ್ತಾರೆ. ಒಳ್ಳೊಳ್ಳೆ ಮಕ್ಕಳ ಮೂಗು ಮತ್ತು ಕಿವಿಯನ್ನು ಮಾಯೆ ಚೆನ್ನಾಗಿ ಹಿಡಿದುಕೊಂಡು ಬಿಡುತ್ತದೆ. ಯಾರು ಸ್ವಯಂವನ್ನು ಮಹಾವೀರರು ಎಂದು ತಿಳಿದುಕೊಂಡಿದ್ದಾರೋ ಅಂತವರ ಸಮ್ಮುಖದಲ್ಲೂ ಕೂಡ ಮಾಯೆ ಬಹಳಷ್ಟು ಬಿರುಗಾಳಿಯನ್ನು ತೆಗೆದುಕೊಂಡು ಬರುತ್ತದೆ. ಆದರೂ ಕೂಡ ಆ ಮಕ್ಕಳು ಯಾರ ಕಡೆಯೂ ಗಮನವನ್ನು ಕೊಡುವುದಿಲ್ಲ, ಯಾವ ಮಾತನ್ನೂ ಕೇರ್ ಮಾಡುವುದಿಲ್ಲ. ತಮ್ಮ ತಪ್ಪು ಯಾರಿಗೂ ಗೊತ್ತಾಗದಂತೆ ಮಕ್ಕಳು ಆ ತಪ್ಪನ್ನು ಗುಪ್ತ ರೂಪದಲ್ಲಿ ಮುಚ್ಚಿಟ್ಟು ಬಿಡುತ್ತಾರೆ. ಆಂತರ್ಯದಲ್ಲಿ ಸತ್ಯತೆ ಇಲ್ಲ, ಆಂತರಿಕ ಮನಸ್ಸಿನಲ್ಲಿ ಸತ್ಯತೆ ಇಲ್ಲ. ಸತ್ಯ ಮನಸ್ಸುಳ್ಳವರು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತಾರೆ. ಅಸುರಿ ಮನಸ್ಸುಳ್ಳವರು ಈ ಜ್ಞಾನ ಮಾರ್ಗದಲ್ಲಿ ನಡೆಯಲು ಸಾಧ್ಯ ಇಲ್ಲ. ಅಸುರಿ ಮನಸ್ಸುಳ್ಳಂತವರು ತಮ್ಮ ನೌಕೆಯನ್ನು ತಾವೇ ಮುಳುಗಿಸಿಕೊಳ್ಳುತ್ತಾರೆ. ಅಂದರೆ ಅಸುರಿ ಮನಸ್ಸುಳ್ಳಂತವರ ನೌಕೆ ಮುಳುಗಿ ಬಿಡುತ್ತದೆ. ಎಲ್ಲರಿಗೂ ಶಿವತಂದೆಯ ಜೊತೆಗೆ ಕೆಲಸ ಇದೆ. ಇಲ್ಲಿ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ.
ಈ ಬ್ರಹ್ಮ ತಂದೆಯನ್ನೂ ಕೂಡ ಇಷ್ಟು ಶ್ರೇಷ್ಠ ಆತ್ಮನನ್ನಾಗಿ ಶಿವತಂದೆ ತಯಾರು ಮಾಡಿದ್ದಾರೆ. ಶಿವತಂದೆಯನ್ನು ನೆನಪು ಮಾಡಿದಾಗ ಮಾತ್ರ ನೀವು ಕೂಡ ಇಷ್ಟು ಶ್ರೇಷ್ಠ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿದುಕೊಂಡಿದ್ದಾರೆ, ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಹೇಗೆ ಇಲಿ ಕಚ್ಚುತ್ತದೆ, ಇಲಿ ಕಚ್ಚಿದ್ದು ಯಾರಿಗೂ ಗೊತ್ತಾಗುವುದಿಲ್ಲ. ಅದೇ ರೀತಿ ಮಾಯೆ ಕೂಡ ಬಹಳಷ್ಟು ತೀಕ್ಷ್ಣವಾದ ಇಲಿಯಾಗಿದೆ. ಮಹಾರಥಿಗಳೂ ಕೂಡ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳು ಸ್ವಯಂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಮಾಯೆ ನನ್ನನ್ನು ಬೀಳಿಸಿ ಬಿಟ್ಟಿದೆ ಎಂದು ಮಕ್ಕಳಿಗೆ ಸ್ವಯಂ ಅರ್ಥ ಆಗುವುದಿಲ್ಲ. ಮಾಯೆ ಮಕ್ಕಳನ್ನು ಉಪ್ಪು ನೀರಿನ ಸಮಾನ ಮಾಡಿಬಿಡುತ್ತದೆ. ನಾವು ಉಪ್ಪು ನೀರಿನ ಸಮಾನ ಆಗಿರುವ ಕಾರಣ ನಾವು ತಂದೆಯ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತಿಲ್ಲ ಎಂದು ಮಕ್ಕಳು ತಿಳಿದುಕೊಳ್ಳಬೇಕು. ಮಕ್ಕಳು ಉಪ್ಪು ನೀರಿನ ಸಮಾನ ಆಗಿರುವ ಕಾರಣ ಆಂತರ್ಯದಲ್ಲೇ ಹೊಟ್ಟೆ ಕಿಚ್ಚನ್ನು ಪಡುತ್ತಿರುತ್ತಾರೆ. ದೇಹಾಭಿಮಾನ ಇದ್ದಾಗ ಮಾತ್ರ ಮಕ್ಕಳು ಅನ್ಯರನ್ನು ನೋಡಿ ಈರ್ಷ್ಯೆಯನ್ನು ಪಡುತ್ತಾರೆ. ಇನ್ನು ಮಕ್ಕಳು ಅಂತಹ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಮಕ್ಕಳಲ್ಲಿ ನೆನಪಿನ ಹರಿತ ಇಲ್ಲ. ಆದ್ದರಿಂದ ಮಕ್ಕಳು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಾಯೆ ಕೂಡ ಬಹಳಷ್ಟು ತೀಕ್ಷ್ಣ ಆಗಿದೆ. ನೀವೀಗ ಯುದ್ಧದ ಮೈದಾನದಲ್ಲಿ ನಿಂತಿದ್ದೀರಾ ಅಂದ ಮೇಲೆ ಮಾಯೆ ನಿಮ್ಮನ್ನು ಬಿಡುವುದಿಲ್ಲ. ಆಂತರ್ಯದಲ್ಲಿ ಮಾಯೆ ಮಕ್ಕಳ ಅರ್ಧ ಜೀವನವನ್ನು, ಮುಕ್ಕಾಲು ಜೀವನವನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಮಕ್ಕಳ ಜೀವನವನ್ನು ಮಾಯೆ ಸಮಾಪ್ತಿ ಮಾಡಿದೆ ಅನ್ನುವುದು ಯಾರಿಗೂ ಗೊತ್ತೇ ಆಗುವುದಿಲ್ಲ. ಬಹಳ ಒಳ್ಳೊಳ್ಳೆಯ ಮಕ್ಕಳು, ಹೊಸ ಹೊಸ ಮಕ್ಕಳು ಶಿಕ್ಷಣವನ್ನು ಕಲಿಯುವುದನ್ನು ನಿಲ್ಲಿಸಿ ಮನೆಯಲ್ಲೇ ಕುಳಿತುಕೊಳ್ಳುತ್ತಾರೆ. ಬಹಳಷ್ಟು ಒಳ್ಳೆಯ ಹೆಸರುವಾಸಿಯಾದಂತಹ ಮಕ್ಕಳ ಮೇಲೂ ಕೂಡ ಮಾಯೆ ದಾಳಿಯನ್ನು ಮಾಡುತ್ತದೆ. ಮಾಯೆ ನನ್ನ ಮೇಲೆ ದಾಳಿಯನ್ನು ಮಾಡಿದೆ ಎಂದು ಮಕ್ಕಳಿಗೆ ಗೊತ್ತಿದ್ದರೂ ಕೂಡ ಮಕ್ಕಳು ನಿರ್ಲಕ್ಷ್ಯವನ್ನು ಮಾಡುತ್ತಾರೆ. ಅಂದರೆ ಮಾಯೆ ಕಡೆ ಗಮನವನ್ನು ಕೊಡುವುದಿಲ್ಲ. ಒಂದು ಸಣ್ಣ ಮಾತಿನ ಕಾರಣ ಉಪ್ಪು ನೀರಿನ ಸಮಾನ ಆಗಿಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹಾಭಿಮಾನಕ್ಕೆ ಮಕ್ಕಳು ವಶ ಆಗುವ ಕಾರಣ ಮಕ್ಕಳು ಉಪ್ಪು ನೀರಿನ ಸಮಾನ ಆಗುತ್ತಾರೆ. ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳುತ್ತಾರೆ, ಅಂದರೆ ಸ್ವಯಂಗೆ ಮೋಸವನ್ನು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಪುನಃ ಡ್ರಾಮಾ ಎಂದು ಹೇಳುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ ಎಂದು ತಂದೆ ಹೇಳುತ್ತಾರೆ. ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಕಲ್ಪದ ಮೊದಲು ಕೂಡ ಇದೇ ರೀತಿ ನಾಟಕ ನಡೆದಿತ್ತು. ಕಲ್ಪದ ಮೊದಲಿನಂತೆ ಈ ನಾಟಕ ಪುನಃ ಪುನರಾವರ್ತನೆ ಆಗುತ್ತಿದೆ. ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಕೆಲವೊಮ್ಮೆ ಮಕ್ಕಳ ಜೀವನದಲ್ಲಿ ಗ್ರಹಚಾರ ಬರುತ್ತದೆ. ಕೆಲವೊಮ್ಮೆ ಮಕ್ಕಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡಿ ಪರಮಾತ್ಮ ತಂದೆಗೆ ಖುಷಿಯ ಸಮಾಚಾರವನ್ನು ಬರೆಯುತ್ತಾರೆ. ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಮಕ್ಕಳು ಕೆಲವೊಮ್ಮೆ ಸೋಲುತ್ತಾರೆ, ಕೆಲವೊಮ್ಮೆ ಗೆಲ್ಲುತ್ತಾರೆ. ಪಾಂಡವರು ಕೂಡ ಕೆಲವೊಮ್ಮೆ ಮಾಯೆಗೆ ಸೋಲುತ್ತಾರೆ. ಪಾಂಡವರು ಕೆಲವೊಮ್ಮೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೊಳ್ಳೆ ಮಹಾರಥಿಗಳೂ ಕೂಡ ಮಾಯೆಯನ್ನು ನೋಡಿ ಅಲುಗಾಡಿ ಬಿಡುತ್ತಾರೆ. ಕೆಲವರು ಜ್ಞಾನ ಮಾರ್ಗದಿಂದ ಸತ್ತು ಹೋಗುತ್ತಾರೆ. ಆದ್ದರಿಂದ ನೀವು ಎಲ್ಲೇ ಇದ್ದರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆಯ ಸೇವೆಯನ್ನು ಮಾಡುತ್ತಾ ಇರಿ.
ನೀವೀಗ ಈಶ್ವರನ ಸೇವೆಯನ್ನು ಮಾಡಲು ನಿಮಿತ್ತರಾಗಿದ್ದೀರಾ. ನೀವೀಗ ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಹೊರಗಡೆ ಜಗತ್ತಿನಲ್ಲಿ ಇರುವಂತಹ ಗೃಹಸ್ಥ ವ್ಯವಹಾರದಲ್ಲಿರುವಂತಹ ಮಕ್ಕಳು ಬಾಬಾರವರ ಮನೆಯಲ್ಲಿ ಇರುವಂತಹ ಮಕ್ಕಳಿಗಿಂತ ಪುರುಷಾರ್ಥದ ಮಾರ್ಗದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗಬಹುದು. ಮಾಯೆ ಜೊತೆಗೆ ಈಗ ಮಕ್ಕಳ ಸಂಪೂರ್ಣ ಯುದ್ಧ ನಡೆಯುತ್ತದೆ. ಸೆಕೆಂಡ್ ಸೆಕೆಂಡಿಗೂ ಕಲ್ಪದ ಮೊದಲಿನಂತೆ ನಿಮ್ಮ ಪಾತ್ರ ನಡೆಯುತ್ತಾ ಇರುತ್ತದೆ. ಸೆಕೆಂಡ್ ಸೆಕೆಂಡಿಗೂ ಕಲ್ಪದ ಮೊದಲು ಹೇಗೆ ಪಾತ್ರ ನಡೆದಿತ್ತೋ ಅದೇ ರೀತಿ ಪಾತ್ರ ನಡೆಯುತ್ತದೆ. ನೀವು ಹೇಳುತ್ತೀರಾ ಇಷ್ಟು ಸಮಯ ಸಮಾಪ್ತಿಯಾಗಿದೆ ಎಂದು. ಇಷ್ಟು ಸಮಯದಲ್ಲಿ ಏನೇನು ಆಗಿದೆ ಅನ್ನುವ ಮಾತು ಬುದ್ಧಿಯಲ್ಲಿ ಇದೆ ತಾನೆ. ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಇದೆ. ಹೇಗೆ ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ, ತಂದೆಯಲ್ಲಿರುವಂತಹ ಜ್ಞಾನ ಈ ಬ್ರಹ್ಮ ತಂದೆಯ ಬುದ್ಧಿಯಲ್ಲೂ ಕೂಡ ಧಾರಣೆ ಆಗಲೇಬೇಕು. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಜ್ಞಾನದ ಮಾತನ್ನು ಮಾತನಾಡುತ್ತಾರೆ ಅಂದ ಮೇಲೆ ಈ ಬ್ರಹ್ಮ ತಂದೆ ಕೂಡ ಅವಶ್ಯವಾಗಿ ಮಾತನಾಡುತ್ತಾರೆ. ಯಾವ ಯಾವ ಮಕ್ಕಳ ಮನಸ್ಸು ಸಂಪೂರ್ಣ ಸ್ವಚ್ಛವಾಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಸ್ವಚ್ಛ ಮನಸ್ಸುಳ್ಳಂತವರೇ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಯಾರ ಮನಸ್ಸು ಶುದ್ಧ ಆಗಿದೆಯೋ ಅವರಲ್ಲಿ ಉಪ್ಪು ನೀರಿನ ಸಮಾನ ಆಗುವಂತಹ ಸ್ವಭಾವ ಇರುವುದಿಲ್ಲ. ಅವರು ಸದಾ ಹರ್ಷಿತ ಮುಖಿಗಳಾಗಿರುತ್ತಾರೆ. ಅವರ ಮೂಡ್ ಬಾರಿ ಬಾರಿಗೂ ಚೇಂಜ್ ಆಗುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಅನೇಕರ ಮೂಡ್ ಬಾರಿ ಬಾರಿಗೂ ಚೇಂಜ್ ಆಗುತ್ತಿರುತ್ತದೆ. ಮಕ್ಕಳ ಮೂಡ್ ಹೇಗೆ ಚೇಂಜ್ ಆಗುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ತಂದೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತೀರಾ ನಾವು ಪತಿತರಾಗಿದ್ದೇವೆ ಎಂದು. ಈಗ ಪತಿತ ಪಾವನ ತಂದೆಯನ್ನು ಕೂಗಿ ಕರೆದಿದ್ದೇವೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ಇರಿ, ಆಗ ನಿಮ್ಮ ಬಟ್ಟೆ ಶುದ್ಧ ಆಗುತ್ತದೆ. ತಂದೆಯಾದ ನನ್ನ ಶ್ರೀಮತದಂತೆ ನಡೆಯಿರಿ. ಶ್ರೀಮತದಂತೆ ನಡೆಯದೇ ಇದ್ದರೆ ನಿಮ್ಮ ಬಟ್ಟೆ ಸ್ವಚ್ಛ ಆಗಲು ಸಾಧ್ಯ ಇಲ್ಲ. ಅಂದರೆ ಆತ್ಮ ಸ್ವಚ್ಛ ಆಗುವುದಿಲ್ಲ. ಪರಮಾತ್ಮ ತಂದೆ ಹಗಲು ರಾತ್ರಿ ಇದೇ ಮಾತಿನ ಕಡೆ ಬಹಳಷ್ಟು ಫೋರ್ಸ್ ಅನ್ನು ಕೊಡುತ್ತಾರೆ. ಮಕ್ಕಳೇ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಅನ್ನುವ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಹಗಲು ರಾತ್ರಿ ಗಮನವನ್ನು ಸೆಳೆಯುತ್ತಾರೆ. ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ನೀವೀಗ ಎಷ್ಟು ಉನ್ನತ ಸ್ಥಾನಕ್ಕೆ ಏರುತ್ತೀರೋ ಅಷ್ಟು ನೀವು ಭಾಗ್ಯಶಾಲಿಗಳಾಗುತ್ತೀರಾ ಮತ್ತು ನಿಮ್ಮ ಚೆಹರೆ ಅಷ್ಟೊಂದು ಹರ್ಷಿತ ಮುಖಿಯಾಗಿರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ ಬಹಳ ಒಳ್ಳೆಯ ಫಸ್ಟ್ ಕ್ಲಾಸ್ ಆದ ಮಕ್ಕಳಿದ್ದಾರೆ. ಆದರೆ ಆ ಮಕ್ಕಳ ಆಂತರ್ಯದ ಸ್ಥಿತಿಯನ್ನು ನೋಡಿದರೆ ಆ ಮಕ್ಕಳು ಒಳಗಡೆಯೇ ಸುಟ್ಟು ಹೋಗುತ್ತಿದ್ದಾರೆ. ದೇಹಾಭಿಮಾನ ಅನ್ನುವ ಬೆಂಕಿ ಮಕ್ಕಳನ್ನು ಸುಡುತ್ತಿದೆ. ನಾವು ಸುಟ್ಟು ಹೋಗುತ್ತಿದ್ದೇವೆ ಅನ್ನುವುದು ಕೂಡ ಮಕ್ಕಳಿಗೆ ಅರ್ಥ ಆಗುತ್ತಿಲ್ಲ. ಇದು ಒಂದು ಕಾಯಿಲೆ ಆಗಿದೆ. ಈ ಕಾಯಿಲೆ ಎಲ್ಲಿಂದ ಬಂತು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹಾಭಿಮಾನಕ್ಕೆ ನೀವು ವಶ ಆದಾಗ ಈ ಈರ್ಷ್ಯೆಯ ಕಾಯಿಲೆ ನಿಮ್ಮಲ್ಲಿ ಬರುತ್ತದೆ. ಆತ್ಮ ಅಭಿಮಾನಿಯಾದಾಗ ಎಂದು ಈ ಈರ್ಷ್ಯೆಯ ಕಾಯಿಲೆ ನಿಮಗೆ ಬರುವುದಿಲ್ಲ. ಅನೇಕ ಮಕ್ಕಳು ಆಂತರ್ಯದಲ್ಲೇ ಹೊಟ್ಟೆ ಕಿಚ್ಚನ್ನು ಪಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿಯಾಗಿ ನೀವೀಗ ಪರಮಾತ್ಮ ತಂದೆಯನ್ನು ಕೇಳುತ್ತೀರಾ, ಬಾಬಾ ನನಗೆ ಈ ರೋಗ ಎಲ್ಲಿಂದ ಬಂತು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ದೇಹಾಭಿಮಾನದ ಕಾಯಿಲೆಯಾಗಿದೆ. ದೇಹಾಭಿಮಾನದ ಇಂತಹ ರೋಗ ನಿಮಗೆ ಬಂದಿದೆ. ದೇಹಾಭಿಮಾನಕ್ಕೆ ವಶ ಆದಾಗ ಎಷ್ಟು ದೊಡ್ಡ ಕಾಯಿಲೆ ಬರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ತಂದೆ ಹೇಳುತ್ತಾರೆ. ಕೆಲವರಿಗೆ ದೇಹಾಭಿಮಾನದ ಎಷ್ಟು ದೊಡ್ಡ ಕಾಯಿಲೆ ಬರುತ್ತದೆ ಅಂದರೆ ಆ ಕಾಯಿಲೆ ಅವರನ್ನು ಹಿಡಿದುಕೊಂಡು ಬಿಡುತ್ತದೆ. ಆ ಕಾಯಿಲೆ ಅವರನ್ನು ಬಿಡುವುದೇ ಇಲ್ಲ. ಆ ಮಕ್ಕಳು ಶ್ರೀಮತದಂತೆ ನಡೆಯದೇ ಇರುವ ಕಾರಣ ದೇಹಾಭಿಮಾನಕ್ಕೆ ವಶಾಗಿ ಕಾರ್ಯವನ್ನು ಮಾಡುತ್ತಿರುತ್ತಾರೆ. ಯಾರು ದೇಹಾಭಿಮಾನಕ್ಕೆ ವಶ ಆಗುತ್ತಾರೋ ಅವರಿಗೆ ಬಹಳ ಜೋರಾಗಿ ಪೆಟ್ಟು ಬೀಳುತ್ತದೆ. ಪರಮಾತ್ಮ ತಂದೆಯ ಬಳಿ ಎಲ್ಲಾ ಮಕ್ಕಳ ಸಮಾಚಾರ ಬರುತ್ತಿರುತ್ತದೆ. ಮಾಯೆ ಏಕದಂ ಮಕ್ಕಳ ಮೂಗು ಮತ್ತು ಕಿವಿಯನ್ನು ಹಿಡಿದು ಮಕ್ಕಳನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಮಕ್ಕಳ ಬುದ್ಧಿಯನ್ನೇ ಮಾಯೆ ಸಾಯಿಸಿ ಬಿಡುತ್ತದೆ. ಮಕ್ಕಳು ಸಂಶಯ ಬುದ್ಧಿ ಉಳ್ಳವರಾಗುತ್ತಾರೆ. ಭಗವಂತ ತಂದೆಯನ್ನು ನೀವು ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ನೀವು ಬಂದು ಕಲ್ಲು ಬುದ್ಧಿಯವರಾಗಿರುವ ನಮ್ಮನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಿ ಎಂದು. ಪುನಃ ಪರಮಾತ್ಮ ತಂದೆಗೆ ವಿರೋಧವನ್ನು ಮಾಡುವಂತವರಾಗಿ ಬಿಡುತ್ತೀರಾ. ಯಾರು ಪರಮಾತ್ಮ ತಂದೆಗೆ ವಿರೋಧವನ್ನು ಮಾಡುತ್ತಾರೋ ಅಂತವರು ಎಂತಹ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು? ಅಂತವರು ಸಂಪೂರ್ಣ ಕೆಳಗಡೆ ಬಿದ್ದು ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಮಕ್ಕಳಾದ ನೀವು ಇಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮಗೆ ಖುಷಿ ಇರಬೇಕು. ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶಿಕ್ಷಣಕ್ಕಿಂತ ಶ್ರೇಷ್ಠವಾದ ಶಿಕ್ಷಣ ಯಾವುದಾದರೂ ಇದೆಯೇನು? ಈ ಶಿಕ್ಷಣಕ್ಕಿಂತ ಶ್ರೇಷ್ಠವಾದ ಶಿಕ್ಷಣ ಜಗತ್ತಿನಲ್ಲಿ ಬೇರೆ ಎಲ್ಲೂ ಇಲ್ಲ. ಈ ಶಿಕ್ಷಣ ಬಹಳ ಒಳ್ಳೆಯ ಶಿಕ್ಷಣ ಆಗಿದೆ. 21 ಜನ್ಮಕ್ಕೋಸ್ಕರ ಫಲವನ್ನು ಈ ಶಿಕ್ಷಣ ನೀಡುತ್ತದೆ. ಅಂದ ಮೇಲೆ ಇಂತಹ ಶಿಕ್ಷಣದ ಕಡೆ ಮಕ್ಕಳು ಎಷ್ಟೊಂದು ಗಮನವನ್ನು ಕೊಡಬೇಕು. ಕೆಲವು ಮಕ್ಕಳು ಶಿಕ್ಷಣದ ಕಡೆ ಸ್ವಲ್ಪ ಕೂಡ ಗಮನವನ್ನು ಕೊಡುವುದಿಲ್ಲ. ಮಾಯೆ ಮಕ್ಕಳ ಕಿವಿ ಮತ್ತು ಮೂಗನ್ನು ಕಟ್ ಮಾಡಿ ಬಿಡುತ್ತದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಅರ್ಧ ಕಲ್ಪದವರೆಗೂ ಮಾಯೆಯ ರಾಜ್ಯ ನಡೆಯುತ್ತದೆ. ಅಂದ ಮೇಲೆ ಮಾಯೆ ಮಕ್ಕಳನ್ನು ಹೇಗೆ ಹಿಡಿದುಕೊಳ್ಳುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಆದ್ದರಿಂದ ಈಗ ಮಕ್ಕಳಾದ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಮತ್ತು ಒಬ್ಬರು ಇನ್ನೊಬ್ಬರಿಗೆ ಎಚ್ಚರಿಕೆಯನ್ನು ನೀಡುತ್ತಿರಬೇಕು. ನೀವು ಶಿವತಂದೆಯನ್ನು ನೆನಪು ಮಾಡದೇ ಇದ್ದರೆ ಮಾಯೆ ನಿಮ್ಮ ಕಿವಿ ಮತ್ತು ಮೂಗನ್ನು ಕಟ್ ಮಾಡಿ ಬಿಡುತ್ತದೆ. ನಂತರ ನೀವು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಬಹಳಷ್ಟು ಮಕ್ಕಳು ನಾನು ಲಕ್ಷ್ಮಿ ಅಥವಾ ನಾರಾಯಣನ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಇದು ಅಸಾಧ್ಯದ ಮಾತಾಗಿದೆ. ಮಕ್ಕಳು ಸುಸ್ತಾಗಿ ಜ್ಞಾನ ಮಾರ್ಗದಿಂದ ಮಾಯ ಆಗಿ ಬಿಡುತ್ತಾರೆ.
ಮಾಯೆಗೆ ಸೋತು ಸಂಪೂರ್ಣ ಕೊಳಕಿನಲ್ಲಿ ಹೋಗಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ನೋಡಿ, ಮಾಯೆ ನಮ್ಮ ಬುದ್ಧಿಯನ್ನು ಸಂಪೂರ್ಣ ಕೆಡಿಸುತ್ತದೆ ಅಂದ ಮೇಲೆ ತಿಳಿದುಕೊಳ್ಳಬೇಕು, ಮಾಯೆ ನನ್ನ ಮೂಗನ್ನು ಹಿಡಿದುಕೊಂಡಿದೆ ಎಂದು. ನೆನಪಿನ ಯಾತ್ರೆಯಲ್ಲಿ ಬಹಳಷ್ಟು ಶಕ್ತಿ ಇದೆ. ನೆನಪಿನ ಯಾತ್ರೆಯಲ್ಲಿ ಬಹಳಷ್ಟು ಖುಷಿ ಇದೆ. ಮಕ್ಕಳಿಗೆ ಗೊತ್ತಿದೆ ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ ಎಂದು. ಅಂಗಡಿಗೆ ಗಿರಾಕಿಗಳು ಬರುತ್ತಿರುತ್ತಾರೆ. ಅಂಗಡಿಗೆ ಗಿರಾಕಿಗಳು ಬಂದಾಗ ಸಂಪಾದನೆ ಆಗುತ್ತದೆ. ಅಂಗಡಿಗೆ ಗ್ರಾಹಕರು ಬರುತ್ತಿರುವಾಗ ಎಂದೂ ಅಂಗಡಿಯ ಮಾಲೀಕನಿಗೆ ಸುಸ್ತಾಗುವುದಿಲ್ಲ. ಗಿರಾಕಿಗಳು ಬರುತ್ತಿರುವಾಗ ಅಂಗಡಿಯ ಮಾಲೀಕ ಹಸಿವಿನಿಂದ ಸಾಯುವುದಿಲ್ಲ, ಏಕೆಂದರೆ ಅವರು ಬಹಳಷ್ಟು ಖುಷಿಯಲ್ಲಿ ಇರುತ್ತಾರೆ. ನಿಮಗೆ ಇಲ್ಲಿ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ನಿಮಗೆ ಬಹಳಷ್ಟು ಖುಷಿ ಇರಬೇಕು. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನನ್ನ ನಡತೆ ದೈವಿ ನಡತೆಯಾಗಿದೆಯೋ ಅಥವಾ ಅಸುರಿ ನಡತೆಯಾಗಿದೆಯೋ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಸಮಯ ಬಹಳ ಕಡಿಮೆ ಇದೆ. ಈಗ ಅಕಾಲ ಮೃತ್ಯುವಿನ ರೇಸ್ ನಡೆಯುತ್ತಿದೆ. ನೋಡಿ, ಎಷ್ಟೊಂದು ಆಕ್ಸಿಡೆಂಟ್ ನಡೆಯುತ್ತಿರುತ್ತದೆ. ಎಲ್ಲರ ಬುದ್ಧಿ ತಮೋ ಪ್ರಧಾನ ಬುದ್ಧಿ ಆಗುತ್ತಾ ಹೋಗುತ್ತದೆ. ಬಹಳ ಜೋರಾಗಿ ಮಳೆ ಬರುತ್ತದೆ. ಇದಕ್ಕೆ ಪ್ರಕೃತಿಯ ಆಕ್ಸಿಡೆಂಟ್ ಎಂದು ಕರೆಯಲಾಗುತ್ತದೆ. ಸಾವು ಸಮ್ಮುಖಕ್ಕೆ ಬಂತು ಅಂದರೆ ಬಂದೇ ಬಿಟ್ಟಿತು. ನಿಮಗೆ ಗೊತ್ತಿದೆ ಆಟಮಿಕ್ ಬಾಂಬ್ಸ್ನ ಮೂಲಕ ಯುದ್ಧ ನಡೆಯುತ್ತದೆ ಎಂದು. ಈ ಆಟಮಿಕ್ ಬಾಂಬ್ಗಳ ಮೂಲಕ ಯುದ್ಧ ಪ್ರಾರಂಭ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಮನುಷ್ಯರು ಎಂತಹ ಭಯ ಬರುವಂತಹ ಕಾರ್ಯವನ್ನು ಮಾಡುತ್ತಾರೆ, ಅನೇಕರಿಗೆ ಕಾಟವನ್ನು ಕೊಡುತ್ತಾರೆ, ಭಯಾನಕ ಕೆಲಸವನ್ನು ಮಾಡುತ್ತಾರೆ. ಆಗ ಪುನಃ ಯುದ್ಧ ಪ್ರಾರಂಭ ಆಗಿಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಪಾರ ನಶೆಯಲ್ಲಿ ಇದ್ದು ಸ್ವಯಂವನ್ನು ಸ್ವತಂತ್ರ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು ಎಂದು ಯಾರ ಬಂಧನದಲ್ಲೂ ಸ್ವಯಂವನ್ನು ಬಂಧಿಸಿಕೊಳ್ಳಬಾರದು. ಅಂದರೆ ಅನ್ಯರ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದು. ಮಾಯೆ ಅನ್ನುವ ಇಲಿಯಿಂದ ಬಹಳಷ್ಟು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಮಾಯೆ ಅನ್ನುವ ಇಲಿಯಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮನಸ್ಸಿನಲ್ಲಿ ಎಂದೂ ಕೂಡ ಅಸುರಿ ವಿಚಾರ ಬರಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತಿದೆ. ಅಂದರೆ ತಂದೆಯ ಮೂಲಕ ಅಪಾರ ಜ್ಞಾನದ ಧನ ಪ್ರಾಪ್ತಿಯಾಗುತ್ತಿದೆ. ಆ ಅಪಾರ ಜ್ಞಾನಧನದ ಪ್ರಾಪ್ತಿಯ ಖುಷಿಯಲ್ಲೇ ಇರಬೇಕು. ಸಂಪಾದನೆ ಆಗುತ್ತಿರುವಾಗ ಎಂದು ಸಂಶಯ ಬುದ್ಧಿ ಉಳ್ಳವರಾಗಿ ಸುಸ್ತಾಗಿ ಬಿಡಬಾರದು. ವಿದ್ಯಾರ್ಥಿ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ. ಆದ್ದರಿಂದ ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಇಂದಿನ ವರದಾನ ಆಗಿದೆ ಸದಾ ಅಲರ್ಟ್ ಆಗಿ ಇದ್ದು ಸರ್ವರ ಆಸೆಯನ್ನು ಪೂರ್ಣ ಮಾಡುವಂತಹ ಮಾಸ್ಟರ್ ಮುಕ್ತಿ ಜೀವನ್ ಮುಕ್ತಿ ದಾತ ಆಗಿ ಈಗ ಸರ್ವರ ಆಸೆಯನ್ನು ಪೂರ್ಣ ಮಾಡಬೇಕು ಅನ್ನುವ ಶುಭ ಸಂಕಲ್ಪ ಎಲ್ಲಾ ಮಕ್ಕಳ ಮನಸ್ಸಿನಲ್ಲೂ ಪ್ರತ್ಯಕ್ಷ ಆಗಬೇಕು. ಎಲ್ಲರ ಮನಸ್ಸಿನಲ್ಲೂ ಇದೇ ಇಚ್ಛೆ ಇದೆ, ನಾವೀಗ ಈ ಜನನ ಮರಣದ ಚಕ್ರದಿಂದ ಮುಕ್ತ ಆಗಬೇಕು ಎಂದು. ಅಂದ ಮೇಲೆ ಎಲ್ಲರಿಗೂ ಜನನ ಮರಣದ ಚಕ್ರದಿಂದ ಮುಕ್ತ ಆದಂತಹ ಅನುಭವವನ್ನು ಮಾಡಿಸಿ. ಅದಕ್ಕೋಸ್ಕರ ಸ್ವಯಂನ ಶಕ್ತಿಶಾಲಿ ಸತೋ ಪ್ರಧಾನ ವೈಬ್ರೇಷನ್ನ ಮೂಲಕ ಪ್ರಕೃತಿ ಮತ್ತು ಮನುಷ್ಯಾತ್ಮರ ವೃತ್ತಿಯನ್ನು ಪರಿವರ್ತನೆ ಮಾಡಿ, ಮಾಸ್ಟರ್ ದಾತಾಗಿ ಪ್ರತಿಯೊಂದು ಆತ್ಮದ ಆಸೆಯನ್ನು ಪೂರ್ಣ ಮಾಡಿ, ಮುಕ್ತಿ ಮತ್ತು ಜೀವನ್ ಮುಕ್ತಿಯ ದಾನವನ್ನು ನೀಡಿ. ಈ ಜವಾಬ್ದಾರಿಯ ಸ್ಮೃತಿ ಸದಾ ನಿಮ್ಮನ್ನು ಅಲರ್ಟ್ ಆಗಿ ಇರುವಂತಹ ಆತ್ಮರನ್ನಾಗಿ ಮಾಡುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಮುರಳೀಧರನ ಮುರುಳಿಯ ಆಕರ್ಷಣೆಗೆ ಆಕರ್ಷಿತರಾಗಿ ದೇಹದ ಸ್ಮೃತಿಯನ್ನು ಕೂಡ ಮರೆಯುವಂತವರೇ ಸತ್ಯ ಗೋಪ ಗೋಪಿಕೆಯರಾಗಿದ್ದಾರೆ. ನಾವೀಗ ಮುರಳೀಧರನ ಮುರುಳಿಯನ್ನು ಕೇಳುತ್ತಾ ದೇಹದ ಸ್ಮೃತಿಯನ್ನೂ ಕೂಡ ಮರೆಯುವಂತಹ ಸತ್ಯ ಗೋಪ ಗೋಪಿಕೆಯರಾಗಬೇಕು. ಒಳ್ಳೆಯದು. Omshanti.